ಕನ್ನಡ ಜಾಣ ಜಾಣೆಯರ ನಮಸ್ಕಾರ. ವಿಶ್ವ ಒಕ್ಕಲಿಗರ ಪೀಠದ ಸ್ವಾಮೀಜಿ ಮುಸಲ್ಮಾನರಿಗೆ ಓಟಾಕ ಹಕ್ಕನ್ನು ಕಿತ್ಕೋಬೇಕು ಅಂತೇಳಿ ದೊಡ್ಡ ಪ್ರತಿರೋಧ ಟೀಕೆಗಳೆಲ್ಲ ಬಂದ ತಕ್ಷಣ ಇವತ್ತು ಅವರು ಕ್ಷಮೆ ಕೇಳಿದ್ದಾರೆ. ನಾನು ಬೇಕಂತ ಮಾತಾಡಲಿಲ್ಲ, ಅಚಾನಕ್ಕಾಗಿ ನನ್ನ ಬಾಯಲ್ಲಿ ಬಂತು. ಒಟ್ಟಾರೆ ಏನೋ ಒಂದು ತಿಪ್ಪೆ ಸಾರಿಸೋಂಥ ಕೆಲಸ ಮಾಡಿದ್ದಾರೆ. ಆದರೆ ಪೇಜಾವರ ಸ್ವಾಮಿ ಅಟ್ಲೀಸ್ಟ್ ಆ ಒಂದು ಇದನ್ನೂ ತೋರಿಸಿಲ್ಲ. ನಮ್ಮನ್ನು ಗೌರವಿಸೋ ಸಂವಿಧಾನ ಬೇಕು ಅಂದಾಗ ಅವ್ರಿಗೂ ಅಷ್ಟೇ ಟೀಕೆ ಬಂದರೆ ಆ ಮನುಷ್ಯ ಅದಕ್ಕೆ ಜಗ್ಗಿಲ್ಲ, ಇರಲಿ. ಆದರೆ ಈ ಸ್ವಾಮೀಜಿ ನೆನ್ನೆ ಸ್ಟೇಟ್ಮೆಂಟ್ ಕೊಟ್ರಲ್ಲ ಚಂದ್ರಶೇಖರ ಸ್ವಾಮೀಜಿ, ಇವರೊಂದು ಆಯುಧ. ಆದರೆ ಆಯುಧ ಬಳಸಿದಂಥವ್ರು, ಆ ಕುತಂತ್ರ ಮಾಡಿದಂಥವ್ರು, ಆ ಹಿಂದಿನ ಕಾಣದ ಕೈಗಳಿದೆಯಲ್ಲ, ಈ ಬುಡಕ್ಕೆ ನಾವು ಕೈ ಹಾಕ್ಬೇಕು. ಈ ಮೂಲಕ್ಕೆ ಹೋದ್ರೆ ಮಾತ್ರ ಆ ಸ್ಪಷ್ಟತೆ ಸಿಗುತ್ತೆ. ಈ ಪೇಜಾವರ ಸ್ವಾಮಿ ಕೊಟ್ಟಿದ್ದು ಅಂದರೆ ನಮ್ಮನ್ನು ಗೌರವಿಸೋ ಸಂವಿಧಾನ ಬೇಕು ಅಂತ ಹೇಳಿಕೆ ಕೊಟ್ಟಿದ್ದಿರ್ಬೋದು, ಅಥವಾ ಈ ವಫ್ ಗಲಾಟೆ ಇರ್ಬೋದು, ಈ ಶೋಭಾ ಕರಂದ್ಲಾಜೆ ಅವರು ಮತ್ತು ಯತ್ನಾಳ್ ಅಂತವರು ಈ ಕೊಳ್ಳಿದೇವಗಳಿರ್ಬೋದು. ಇದಕ್ಕೆಲ್ಲ ಒಂದ್ಕೊಂದು ಲಿಂಕ್ ಇದೆಯಾ? ಇನ್ನು ಹಿಂದಕ್ಕೆ ಇನ್ನೊಂದೆರಡು ದಿವಸ ಹಿಂದಕ್ಕೆ ಹೋದರೆ ಮೈಸೂರಿಗೆ ಹೋಗುತ್ತೆ ನಿಲ್ತಿದ್ದು. ಮೈಸೂರಲ್ಲಿ ಈ chakraverty soolibele ಯ ಗ್ಯಾಂಗ್ ಗೊತ್ತಲ್ಲ, chakraverty soolibele, ಹೆಂಗ್ ಪುಂಗ್ಲಿ, ಈ ಹೆಂಗ್ ಪುಂಗ್ಲಿನ ಕಥೆಯನ್ನು ಅದ್ಭುತ ಕಟ್ಟಿದ್ದಾನೆ. ಹೆಂಗ್ ಪುಂಗ್ಲಿ ಹೆಸರು ನಾನು ಕೊಟ್ಟಿದ್ದಲ್ಲ, ಆದರೆ ಹೆಂಗ್ ಉಟ್ಕೋತು ಅಂತ ಹೇಳಿ, ಅದಕ್ಕೊಂದು ಹಿನ್ನೆಲೆ ಹೇಳಿದಾಗ ದೊಡ್ಡ ಮಟ್ಟದಲ್ಲಿ ವೈರಲ್ ಆಯ್ತದು. ಈತ ಸೈಡ್ಗೆ ಹೋಗಿದ್ದ ಅವಾಗ, ನಿಜ ಹೇಳ್ಬೇಕು ಅಂದ್ರೆ ಸೈಡ್ಗೆ ಹೊಂಟೋದ ಇವನು ಆ ಟೈಮಲ್ಲಿ. ಈಗ ಮತ್ತೆ ಬಂದಿದ್ದಾನೆ. ಇವರೊಂದು ಕಾರ್ಯಕ್ರಮ ಮಾಡ್ತಾರೆ, ಯಾರ ಹೆಸರಲ್ಲಿ? ಯಾವ ಪೇಜಾವರ ಸ್ವಾಮಿ ಹೇಳ್ತಾನಲ್ಲ, ನಮ್ಮನ್ನು ಗೌರವಿಸೋ ಸಂವಿಧಾನ ಬೇಕು ಅಂತ ಹೇಳ್ಬಿಟ್ಟು, ಅದೇ ಅಂಬೇಡ್ಕರ್ನ ಇಟ್ಕೊಂಡು, ಅಂಬೇಡ್ಕರ್ ಸಂವಿಧಾನ ಇಟ್ಕೊಂಡು ನೀವು ಮಾತ್ರ ಮಾತಾಡ್ಬೇಕಾ, ದಲಿತರು ಮಾತ್ರ ಅಂಬೇಡ್ಕರ್ ಮಾತಾಡ್ಬೇಕಾ, ಅಥವಾ ಬೇರೆ ಬೇರೆ ಮಾತಾಡ್ಬೇಕಾ, ನಾವ್ಯಾಕೆ ಮಾತಾಡಬಾರ್ದು ಅಂಬೇಡ್ಕರ್ನ ಅಂತೇಳಿ ಯಾರು ಬೇಕಾದ್ರೂ ಮಾತಾಡೋದ್ರಲ್ಲಿ ಏನು ತಪ್ಪಿಲ್ಲ. ಆದರೆ ಅವ್ರಿಗೆ ಜನವಾರ ಹಾಕ್ಬಾರ್ದಷ್ಟೇ. ಸ್ವಾಮಿ ವಿವೇಕಾನಂದ ಜನವಾರ ಹಾಕ್ದಂಗೆ ಇವ್ರಿಗೆ ಜನವಾರ ಹಾಕೊಂಡಿದ್ದಾರೆ ಇವಾಗ ಈ ಸೂಲಿಬೆಲೆ ಟೀಮು. ಅಲ್ಲಿ ಒಂದಷ್ಟು ಜನ ಇದ್ರು. ಅದ ಕಾರ್ಯಕ್ರಮ ಕೊಟ್ಟಂತ ಶೀರ್ಷಿಕೆ ಏನು ಗೊತ್ತಾ? ಅಮೃತ ಕುಂಭ ಅಂತೇಳಿ. ಅಮೃತ ಕುಂಭ ಅಂತೇಳಿ ಮೈಸೂರಿನ, ಅದು ಅಶೋಕ್ಪುರಮಲ್ಲಿ ದಲಿತ ಸಂಘರ್ಷ ಸಮಿತಿಯ ಒಂದು ಬೀಜ ಹುಟ್ಟಿದ್ದಲ್ಲಿ ಅಲ್ಲೇ ಅವರು ಶುರು ಮಾಡ್ತಾರೆ. ಅದನ್ನು ಶಾಲೆಗಳಿಗೆಲ್ಲ ವಿಸ್ತರಿಸ್ತೀವಿ ಅಂತ ಹೇಳಿಲ್ಲ ಮಾತಾಡ್ತಾರೆ. ವಿಶೇಷ ಸುಳ್ಳುಗಳನ್ನು ಅಂಬೇಡ್ಕರ್ ವಿಚಾರದಲ್ಲಿ ಹೇಳ್ತಾ ಹೋಗ್ತಾರೆ. ಅಲ್ಲಿಂದ ಶುರು ಆಗುತ್ತೆ ಒಂದಷ್ಟು ಒಂದ್ಕೊಂದು ಲಿಂಕ್ ಇದೆಯಲ್ಲ, ಗಲಾಟೆ ಮತ್ತೊಂದೆಲ್ಲ. ಆದರೆ ಈ ಸೂಲಿಬೆಲೆ ಬಗ್ಗೆ ತುಂಬ ಜನಕ್ಕೆ ಗೊತ್ತಿಲ್ಲ. ಅದೇ ಇವನು ಬರೀ ಸುಳ್ಳು ರಾಜ, ಸುಳ್ಳು ಹೇಳ್ತಾನೆ, ಚಿನ್ನದ ರಸ್ತೆ ಅದು ಇದು ಇಷ್ಟು ಮಾತ್ರ ಗೊತ್ತು. ಆದರೆ ಇವನ ಹಿನ್ನೆಲೆ ಏನು, ಇವನ್ ಏನೋ ಇದೆ ನಮೋ ಬ್ರಿಗೇಡ್, ಅದು ಯಾವ ಇದರಡಿ ಮಾಡಿದ್ದು ಅಂದರೆ ಯುವ ಬ್ರಿಗೇಡ ಅಡಿಯಲ್ಲಿ ಮಾಡಿರೋದನ್ನ, ಯುವ ಬ್ರಿಗೇಡ್ ಅಡಿಯಲ್ಲಿ ಅದನ್ನ ಕಾರ್ಯಕ್ರಮ ಮಾಡ್ತಾರೆ. ಈ ಯುವ ಬ್ರಿಗೇಡ, ನಮೋ ಬ್ರಿಗೇಡ, ಇದು ಹೆಂಗ್ ಉಟ್ಕೊತ್ತು, ಇವನು ಯಾರು ಸೂಲಿಬೆಲೆ, ಇವನ ಹಿನ್ನೆಲೆ ಏನು, ಇವನು ಯಾವ ಜಾತಿಯವನು, ಇವನು ಯಾವ ಊರ ಕಡೆನೋ ಒಂದಷ್ಟು ಜನಕ್ಕೆ ಗೊತ್ತಿಲ್ಲ ಇವನ ಬಗ್ಗೆ. ಭಾಳ ಜನ ಹೇಳ್ತಾರೆ ಇವ್ನು ಮಿಥುನ್ ಸೇಠ್ ಅಂತ ಟ್ರೋಲ್ ಮಾಡಿದ್ರು ಅವಾಗ. ಮಿಥುನ್ ಸೇಠ್ ಅಂದರೆ ಮಾರ್ವಾಡಿ ಅಂತ, ಇವ್ನು ಮಾರ್ವಾಡಿನ, ಮಿಥುನ್ ಸೇಠ, ಉತ್ತರ ಭಾರತೀಯನ, ಉತ್ತರ ಕರ್ನಾಟಕದವನ, ಯಾರು ಇವನು?
ಇವನ ಹಿನ್ನೆಲೆ ಏನು? ಇವನೇ ಒಂದು ಕಡೆ ಹೇಳ್ತಾನೆ, ನಾನು ಜಾತಿ ಗೀತಿ, ನಮ್ಮ ಜಾತಿ ಯಾವ ಕಾರಣಕ್ಕೂ ನಾನು ಮಾತಾಡಲ್ಲ. ಯಾಕೆ ಮಾತಾಡಲ್ಲ? ಯಾಕೆ ಮಾತಾಡಲ್ಲ? ಒಂದು ಕಾರಣ ಇರಬೇಕಲ್ಲ. ಅಷ್ಟೊಂದು ಕೆಟ್ಟೋಗಿದೆಯಾ? ಅಥವಾ ಶ್ರೇಷ್ಠವಾದ ಕನಿಷ್ಠವಾದ ಏನು? ಯಾಕೆ ಮಾತಾಡಲ್ಲ? ಇವನು ನವೋ ಬ್ರಿಗೇಡ್ಗೆ ಹೆಂಗೆ ಬಂದ? ಆಮೇಲೆ ಯುವ ಬ್ರಿಗೇಡ್ ಹೆಂಗಾಯಿತು? ಅದು ಕಟ್ಟಿದ್ಯಾ? ಇವನೇ ಸ್ಥಾಪನೆ ಮಾಡಿದ್ದ? ನಮೋ ಬ್ರಿಗೇಡ್ ಸ್ಥಾಪನೆ ಮಾಡಿದ್ದ ಇವನೇನ? ಮತ್ತೆ ಇನ್ನೊಬ್ಬ ಇವನು ಕನಕನಡೆಯ ಸಂಚಾಲಕರು ಇವರು. ಗೊತ್ತಲ್ಲ ಕನಕನಡೆ? ಒಂದಷ್ಟು ಜನ ಗುಜರಾತ್ನ ಒಬ್ಬರು ಶಾಸಕರು ಬರ್ತಾರಲ್ಲ, ಉಡುಪಿ ಚಲೋ ಮಾಡ್ತಾರೆ ಅವ್ರ ನೇತೃತ್ವದಲ್ಲಿ. ಉಡುಪಿ ಚಲೋ ಮಾಡಿದಾಗ ಅಲ್ಲಿ ನಮಗೆ ಮೈಲಿಗೆ ಆಯಿತು. ಯಾವ ಅಂಬೇಡ್ಕರ್ ಸಂವಿಧಾನದ ಬಗ್ಗೆ ಮಾತಾಡೋಕೆ ಹೊರಟ, ಸಂವಿಧಾನವನ್ನು ಪ್ರತಿಪಾದಿಸೋ ಜನ ಅಂಬೇಡ್ಕರ್ ಸಂವಿಧಾನ ಬಗ್ಗೆ ಅಲ್ಲಿ ಜಿಗ್ನೇಶ್ ಮೇವಾನಿಯವರ ನೇತೃತ್ವದಲ್ಲಿ ಒಂದಷ್ಟು ಕಾರ್ಯಕ್ರಮ ಮಾಡ್ತಾರೆ. ಅದು ಮೈಲಿಗೆ ಆಯ್ತು ಅಂತ ಹೇಳ್ಬಿಟ್ಟು ಉಡುಪಿಯಲ್ಲಿ ಸಗಣಿ ಗಂಜಲ ಹಾಕ್ಬಿಟ್ಟು ಇವನು ಪೊರಕೆ ತಾನು ಕ್ಲೀನ್ ಮಾಡ್ತಾನೆ. ಹೇಳ್ತೀನಿ ಅದ ಮೇಲೆ. ಕನಕನಡೆ ಅಂತೆಲ್ಲ ಸಂಚಾಲಕ, ಮತ್ತು ಇನ್ನು ಮಿಥುನ್ ಸೇಟು ಅದು ಇದೆಲ್ಲ ಹೇಳ್ತಾರಲ್ಲ, ನಿಜವಾಗ್ಲೂ ಯಾರು ಇವನು, ಇವನ ಹಿನ್ನೆಲೆ ಏನು ನಾನು ಹೇಳ್ತೀನಿ. ಅದಕ್ಕಿಂತ ಮುಖ್ಯವಾಗಿ ಈ ನಮೋ ಯುವ ಬ್ರಿಗೇಡ್ ಅಂದ್ರೆ ಏನು, ಯುವ ಬ್ರಿಗೇಡ್ ಎಲ್ಲಿ ಹುಡ್ಕೋತು, ಈ ನಮೋ ಬ್ರಿಗೇಡ್ ಏನು, ಯಾಕೆ ಕನ್ಫ್ಯೂಸ್ ಯಾಕೆ, ಇದನ್ನೆಲ್ಲ ಹೇಳೋಣ. ನೋಡಿ, ಇದ್ರ ಮೂಲ ಯುವ ಬ್ರಿಗೇಡ್ನ ಮೂಲ ನಮೋ ಬ್ರಿಗೇಡ್. ನಮೋ ಬ್ರಿಗೇಡ್ನ ಮೂಲ 2012ಕ್ಕೆ ಹೋಗುತ್ತೆ. 2012ರಲ್ಲಿ ಬಸವನಗುಡಿಯ ಒಂದಷ್ಟು ಒಟುಗಳು ಸೇರಿಕೊಂಡು ಒಂದು ಫೇಸ್ಬುಕ್ ಪೇಜ್ನ ಓಪನ್ ಮಾಡ್ತಾರೆ. ಅದ್ರ ಹೆಸರೇನು ಗೊತ್ತಾ? ನರೇಂದ್ರ ಮೋದಿ ಫ್ಯಾನ್ಸ್ ಕರ್ನಾಟಕ ಅಂತ. ನರೇಂದ್ರ ಮೋದಿ ಫ್ಯಾನ್ಸ್ ಕರ್ನಾಟಕ ಅಂತೇಳಿ 2012ರಲ್ಲಿ ಇವರು ಒಂದು ಫೇಸ್ಬುಕ್ನ ಪೇಜ್ ಶುರು ಮಾಡ್ತಾರೆ. ಅದನ್ನು ಶುರು ಮಾಡಿದ ಇಬ್ಬರು ಹೆಸರು ಹೇಳ್ತೀನಿ ಬೇಕಾದ್ರೆ ನಿಮಗೆ. ಶ್ರೀಕಾಂತ್ ಅಂತ ಒಬ್ಬರು ಮತ್ತು ಚೇತನ್ ಕುಮಾರ್ ಅಂತ. ಶ್ರೀಕಾಂತ್ ಮತ್ತು ಚೇತನ್ ಕುಮಾರ್ ಅಂತ ಇವರಿಬ್ಬರು ಶುರು ಮಾಡ್ತಾರೆ. ಏನೋ ಒಂದಷ್ಟು ಇದು ಆಗ್ತಾ ಇರ್ತಾರೆ, ಅದೇನು ಕ್ಲಿಕ್ ಆಗಲ್ಲ, ಏನೋ ಅದೇನು ಅನ್ಸಲ್ಲ, ಏನೋ ಅಂತ ಕ್ಲಿಕ್ ಆಗಲ್ಲ. ಆವಾಗ ಒಬ್ರು ಎಂಟ್ರಿ ಕೊಡ್ತಾರೆ, ಕಾಳಿದಾಸನ ಶಾಕುಂತಲೆ ಎಂಟ್ರಿ ಕೊಡ್ತಾರೆ ಅವರು. ಕಾಳಿದಾಸನ ಶಾಕುಂತಲೆ ಎಂಟ್ರಿ ಕೊಡ್ತಾರೆ. ಶಾಕುಂತಲ ಅಯ್ಯರ್ ಅಂತ ಕೇಸ್, ಶಾಕುಂತಲ ಅಯ್ಯರ್. ಈ ಶಾಕುಂತಲ ಅಯ್ಯರ್ ಅಂದ್ರೆ ಎಷ್ಟೋ ಜನಕ್ಕೆ ಗೊತ್ತಾಗಲ್ಲ. ಇವರು ಶಿಷ್ಯನ ಬಗ್ಗೆ ಹೇಳ್ರೆ ನಿಮ್ಗೆ ಗೊತ್ತಾಗ್ಬಿಡುತ್ತೆ ಯಾಕೆ ಈಕೆ ಯಾರು ಅಂತ. ಈತನ ಶಿಷ್ಯ ಭಯಂಕರ ಫೇಮಸ್ ಅವನು, Mahesh Vikram Hegde. TV Vikrama, post card ಗೊತ್ತಿರ್ಬೇಕಲ್ಲ. ಈ ಮಹೇಶ್ ವಿಕ್ರಮ್ ಹೆಗಡೆ ಇನ್ನೂ ಹೇಳ್ಬೇಕು ಅಂದ್ರೆ, ಯಾವುದೋ ಮಂಗಳೂರು ಏರ್ಪೋರ್ಟಲ್ಲಿ ಒಂದಷ್ಟು ಜನ ಹೆಣ್ಮಕ್ಳೆಲ್ಲ ಅಡ್ಡಾಕೊಂಡಿರಲ್ಲ, ಒಂದೇ ಮಾತ್ರ ಮೇಳಪ್ಪ ಅಂತ ಹೇಳ್ಬಿಟ್ಟು ತಗಲಾಕೊಂಡಿದ್ನಲ್ಲ, ಇದೇ ಮಹೇಶ್ ವಿಕ್ರಮ್ ಹೆಗಡೆ ಈಕೆಯ ಶಿಷ್ಯ, ನೆನಪಿರ್ಲಿ. ಇವರೆಲ್ಲ ಸೇರ್ಕೊಂಡು ಮತ್ತೆ ಏನೋ ಅದನ್ನ ಸರ್ಕಸ್ ಮಾಡಕ್ ನೋಡ್ತಾರೆ, ಅದು ಯಾಕೋ ಅಷ್ಟೊಂದು ಕ್ಲಿಕ್ ಆಗಲ್ಲ. ಆವಾಗ ಇದಕ್ಕೆ ಬಂಡವಾಳ ಹಾಕಕ್ಕೆ ಮಂಗಳೂರಿಂದ ಒಬ್ಬ ಬರ್ತಾನೆ, ಅವನು ಭಯಂಕರ ಫೇಮಸ್ಸು. ಇವತ್ತು ಅವನ ಹೆಸರು ಕೇಳ್ರಿ, ಒಂದೊಂದು ಅಣಿಮುತ್ತುಗಳು ಇವರೆಲ್ಲ ನೋಡಬೇಕು ಒಂದೊಂದು. ನರೇಶ್ ಶೆಣೈ, ಹೌದು, ನರೇಶ್ ಶೆಣೈ. ಯಾರು ಹೇಳಿ ನರೇಶ್ ಶೆಣೈ ಅಂದ್ರೆ ಯಾರ ಹೆಸರು ಬರುತ್ತೆ ಹೇಳಿ? ವಿನಾಯಕ ಬಾಳಿಗ ಕೊಲೆ ಕೇಸು. ಇದೇ chakraverty soolibele ಕೈ ಹಿಡ್ಕೊಂಡು ಜೈಲಿಂದ ಕರ್ಕೊಂಬತ್ತಾನ ಈ ನರೇಶ್ ಶೆಣೈನ. ಆ ಫೋಟೋ ನೆನಪಾಗುತ್ತಲ್ವಾ? ವಿನಾಯಕ ಬಾಳಿಗನ ಕೊಂದಂತವನು, ಕೊಲೆ ಕೇಸ ಸಿಗಾಕೊಂಡಂತವನು. ಆ ವಿನಾಯಕ ಬಾಳಿಗನ ಒಂದು ದೊಡ್ಡ ಕೇಸು, ಅದನ್ನು ಹೇಳ್ತೀನಿ ನಿಮಗೆ, ಎಲ್ಲ ವಿವರಿಸಿ ವಿವರಿಸಿ ಹೇಳ್ತಾ ಹೋಗ್ತೀನಿ. ಪಾಪ ವಿನಾಯಕ ಬಾಳಿಗ ಹಿಂದೂ ಅಲ್ವಾ, ಅವ್ನ 4 ಜನ ತಂಗಿರು ಇವತ್ತಿನವರೆಗೂ ಮದುವೆ ಆಗಿಲ್ಲ, ಮುದುಕಿರಾಗೋದ್ರು, ಅವ್ರ ಅಪ್ಪ ಅಮ್ಮ ಸತ್ರು, ಅವ್ರ ಕತೆ ಏನಾಯ್ತು? ಹಿಂದೂ ನಾವೆಲ್ಲ ಒಂದು ಅಂತ ಹೇಳೋ ಮಹಾನ್ ಭಾವರುಗಳು. ನೋಡೋಣ, ಈ ನರೇಶ್ ಶೆಣೈ ಏನ್ ಬರ್ತಾನೆ, ನಾನು ದುಡ್ಡು ಹಾಕ್ತೀನಿ ಅಂತ ಬರ್ತಾನೆ. ಆವಾಗ ಇವರು ಶುರು ಮಾಡ್ತಾರೆ ನಮೋ ಬ್ರಿಗೇಡ್ ಅಂತ ಶುರು ಮಾಡ್ತಾರೆ. ನಮೋ ಬ್ರಿಗೇಡ್ ಅಂತ ಸೂಲಿಬೆಲೆಲ್ಲ ಸ್ಟಾರ್ಟ್ ಮಾಡಿದ್ದು ಇವರು ಶುರು ಮಾಡಿದ್ದು. ಫಸ್ಟು ನರೇಂದ್ರ ಮೋದಿ ಫ್ಯಾನ್ಸ್ ಕರ್ನಾಟಕ ಅಂತ ಮಾಡಿದಂಥವ್ರು ಶ್ರೀಕಾಂತ್ ಮತ್ತು ಚೇತನ್ ಕುಮಾರ್ ಅನ್ನೋರು. ಅದಕ್ಕೆ ಏನು ಕ್ಲಿಕ್ ಅಲ್ಲ ಸೇರ್ಕೊಂಡವರು ಈ ನಮ್ಮ ಶಾಕುಂತಲ ಅಯ್ಯರು. ಅದಕ್ಕೆ ದುಡ್ಡಾಕ್ತಿಂತ ಬಂದಂಥವನು ಈ ನರೇಶ್ ಶೆಣೈ ಅವನು. ಆದರೂ ಅಷ್ಟೊಂದು ಇವ್ರೇನೇನೋ ಈ ಗುಜರಾತ್ ಇನ್ಸಿಡೆಂಟ್ ಎತ್ಕೋತಾರೆ. ಅವಾಗ ಗುಜರಾತ್ ಗೋಧ್ರಾ ಹತ್ಯೆ ಆಗಿರ್ತಲ್ಲ, ಗೋಧ್ರಾ 2000ನೇ ಇಸ್ವಿಲಿ ಗೋಧ್ರಾ ಹತ್ಯೆ, ಆ ವಿಚಾರ ಅದು ಇದು ಅಂತ ಏನೋ ಕೆಡಸಕ್ ನೋಡ್ತಾರೆ ಅಂತ ಏನು ಏಳಿಗೆ ಆಗಲ್ಲ, ಮೇಲೆ ಕೇಳಲ್ಲ ಇದು, ಇವ್ರು ಅನ್ಕೊಂಡಾಗ ಬೆಂಕಿ ಹತ್ಕೊಳಲ್ಲ ಇದು. ಆವಾಗ ಹುಡುಕ್ತಾರೆ ಒಬ್ಬನ್ನ ಮಹಾನ್ ಭಾವನ್ನ, ಗೊತ್ತಲ್ಲ ಈ ಕಥೆಯ ಹೀರೋ ಇವರೇ, ಹೆಂಗ್ ಪುಂಗ್ಲಿ chakraverty soolibele. ಇವನೇನು ಏನ್ ಮಾಡ್ತಾ ಇರ್ತಾನೆ ಅಂದ್ರೆ ಈ ಟಿವಿಗಳಲ್ಲಿ ಹಾಯ್ಕೊಂಡು ತಿಂತಾ ಇರ್ತಾನೆ. ಈ ಹಿರೇಮಂಗಳೂರು ಕಣ್ಣನ್ ಅಂತ ಒಬ್ಬ ಸೋಗಲಾಡಿದಾನಲ್ಲ, ಹಿರೇಮಂಗಳೂರು ಕಣ್ಣನ್ ಒಬ್ಬ ಸೋಗಲಾಡಿ, ಅಲ್ಲೊಂದಷ್ಟು ಒಟುಗಳ ಗ್ಯಾಂಗ್ ಇದೆ. ಅದಕ್ಕೆ ಕೃಷ್ಣೇಗೌಡ ಅನ್ನೋ ಒಬ್ಬ ಶೂದ್ರನು ಸೇರಿಸ್ಕೊಂಡಿದ್ದಾರೆ. ದುಡ್ಡುಗೋಸ್ಕರ ಕೃಷ್ಣೇಗೌಡ ಅನ್ನೋ ಶೂದ್ರ ಅಲ್ಲಿ ಕುತ್ಕೊಂಡು ಹಣ್ಣು ತೊಳ್ಕೊಂಡು ಒಂದಷ್ಟು ಪುಂಗ್ತಾ ಕೂತಿದ್ರು ಇವರೆಲ್ಲ ಅಲ್ವಾ. ಈ ಹಬ್ಬಗಳಲ್ಲಿ ಅದು ಇದು ಏನಾದ್ರು ಕಾಮಿಡಿ ಅಂತ ಏನೋ ಮಾಡ್ತಾರಲ್ಲ, ನೆಗೆ ಅಂತ ಹಬ್ಬ ಅಂತಲೋ ಏನೋ ಒಂದು ಈ ಕಣ್ಣನ್ ನೇತೃತ್ವದಲ್ಲಿ ಕೂತ್ಕೊಂಡು ಈ ಕಡೆ 4 ಜನ ಈ ಕಡೆ 4 ಜನ ಹಲ್ಕಿಸ್ಕೊಂಡು ನಾಟಕ ಆಡ್ತಾರಲ್ಲ, ಇಲ್ಲಿ ಇವನು ಪುಂಗ್ತಾ ಇರ್ತಾನೆ ಇವನು. ಮತ್ತೆ ಜಾಗೋ ಭಾರತ್ ಅಂತ ಹೇಳ್ಕೊಂಡು ರಾಜು ದೀಕ್ಷಿತರದಲ್ವ, ಜಾಗೋ ಭಾರತ್ ಆದೇಶ ಹೇಳ್ಕೊಂಡು ಒಂದಷ್ಟು ಎಲ್ಲ ಇವನೊಂದಷ್ಟು ಮಾತು, ಓ ಇವನು ಸ್ವಲ್ಪ ಚೆನ್ನಾಗಿ ಮಾತಾಡ್ತಾನಲ್ಲ ಅಂತ ಹೇಳ್ಕೊಂಡು ಇವನು ಹಿಡ್ಕೊಂಬತ್ತಾರೆ. ಇವನ್ನ ಹಿಡ್ಕೊಂಬಂದು ಇವ್ರು ಶುರು ಮಾಡ್ತಾರೆ. ಹಿಂಗೆ ನಡೆಯದೆ ಶೆಣೈನ ದುಡ್ಡು, ಇವನ್ ಮಾತು, ಇವರೆಲ್ಲ ಇರ್ತಾರೆ ಒಂದು ಗ್ಯಾಂಗ್ಗಳು. ಇದ್ರ ಮಧ್ಯೆ ಏನಾಗುತ್ತೆ ಅಂದ್ರೆ ಈ ನಮ್ಮ ಕಾಳಿದಾಸನ ಶಾಕುಂತಲೆ ಒಂದು ಟ್ವೀಟ್ ಮಾಡ್ಬಿಡ್ತಾರೆ. ಅದು ಹಲ್ಚಲ್ ಎಳಿಸ್ಬಿಡುತ್ತೆ, ದೊಡ್ಡ ಮಟ್ಟದ ಸಂಚಲನ ಮಾಡ್ಸುತ್ತೆ. ದೇಶ ಕಂಡ ಮೊಟ್ಟ ಮೊದಲ ಭಯೋತ್ಪಾದಕ ನಾಥುರಾಮ್ ಗೋಡ್ಸೆ ಮತ್ತು ಸಾವರ್ಕರ್ ವಿಚಾರದಲ್ಲಿ ಅವ್ರನ್ನ ಹೊಗಳಿ ಮತ್ತೊಂದು ಮಾಡಿ ಒಂದು ಟ್ವೀಟ್ ಮಾಡ್ತಾರೆ. ಅದು ಬಹಳ ದೊಡ್ಡ ಕಾಂಟ್ರವರ್ಸಿ ಆಗುತ್ತೆ. ಅದಕ್ಕೆ ಬಂದು ಕೈ ಜೋಡಿಸೋರು ಇದೇ ಅನಂತ್ ಕುಮಾರ್. ನೋಡಿ, ಒಂದಕ್ಕೊಂದಕ್ಕೊಂದಕ್ಕೊಂದು ಎಷ್ಟು ಲಿಂಕ್ ಇರುತ್ತೆ ಅಂತೆ. ನಾವು ಬಂದಿರೋದೇ ಸಂವಿಧಾನ ಬದಲಾಸಕ್ಕೆ ಅಂತ ಹೇಳಿದ್ನಲ್ಲ, ಅನಂತ್ ಕುಮಾರ್ ಹೆಗಡೆ ಈ ಮನುಷ್ಯನ ಸೇರ್ಕೋತಾನೆ, ಇವನು ಸೇರ್ಕೋತಾನೆ ಅಂತ.
ಅದು ಈ ಟ್ವೀಟ್ ಮಾಡಿದ ಮೇಲೆ ಏನಾಗುತ್ತೆ ಅಂದರೆ, ಇದು ಆವಾಗ ಇದೆಲ್ಲ ಕಾಂಟ್ರವರ್ಸಿ ಆಗುತ್ತೆ, ಇವರೆಲ್ಲ ಒಂದು ಚೂರು ಪ್ರಸಿದ್ಧಿ ಬರ್ತಾರೆ, ಎಲ್ಲ ಆಗುತ್ತೆ, ಎತ್ತುವಳಿ ಶುರುವಾಗುತ್ತೆ, ಚೆನ್ನಾಗಿ ದುಡ್ಡು ಎತ್ತಕ್ಕೆ ಶುರು ಮಾಡ್ತಾರೆ ಅವರೆಲ್ಲ. ಎಲ್ಲಿ ದುಡ್ಡು ಶುರು ಮಾಡಿದ ತಕ್ಷಣ ಬರುತ್ತಾ ಸಹಜವಾಗಿ ಕಿತ್ತಾಟ ಆಗುತ್ತೆ. ಹಂಗೆ ಇವ್ರ ಗ್ಯಾಂಗಲ್ಲಿ ಇವ್ರ ಗ್ಯಾಂಗಲ್ಲಿ ಕಿತ್ತಾಟ ಸ್ಟಾರ್ಟ್ ಆಗುತ್ತೆ. ಈ ಕಿತ್ತಾಟ ಸ್ಟಾರ್ಟ್ ಆದಾಗ ಏನಾಗುತ್ತೆ, ಈ ಶಾಕುಂತಲೆಯ ಶಿಷ್ಯ ಸಾಕು ಮಗ ಏನಂತಾರೆ, ಏನ್ ಬೇಕಾದ್ರೆ ಭರತಕುಮಾರ ಇದ್ನಲ್ಲ, ಯಾರು TV ವಿಕ್ರಮದ ಮಹೇಶ್ ವಿಕ್ರಮ ಹೆಗಡೆ, ಇವನು ನಾನು ಮೂಡುಬಿದ್ರಲ್ಲಿ ಎಲೆಕ್ಷನ್ ನಿಂತ್ಕೋತೀನಿ, MP ticket MLA ticket ಬೇಕು ಅಂತ ಹೊಂಟೋಗ್ತಾನೆ. ಅಲ್ಲಿ ಟಿಕೆಟ್ ಕೊಡಲ್ಲ. ಆದರೆ ಈಗ ಅವನು ಸಪ್ರೇಟ್ ಪೋಸ್ಟ್ ಕಾರ್ಡು ಮತ್ತು TV Vikrama ಅಂತ ಒಂದಷ್ಟು ಮಾಡ್ಕೊಂಡು ಹೊರಟೋಗ್ತಾನೆ ಅವನು, ಆ ಪೋಸ್ಟ್ ಕಾರ್ಡದಿಂದ ಮಾಡ್ಕೊಂಡು. ಆವಾಗ ಉಳ್ಕೊಳೋರು ಇಬ್ರು, ಈ ಇಬ್ರು ಉಳ್ಕೊತಾರೆ. ಯಾರು? ಈ ನರೇಶ್ ಶೆಣೈ ಮತ್ತು ಈ ಸೂಲಿಬೆಲೆ. ಇವರಿಬ್ರು ಗಳಸೆ ಕಂಟೆಸ್ಟ್ ಆಗ್ತಾರೆ, ಭಾಳ ಸ್ನೇಹಿತರಾಗ್ತಾರೆ. ಇವರಿಬ್ರು ಈ ನಮೋ ಬ್ರಿಗೇಡ್ ಇರುತ್ತಲ್ಲ ಇದನ್ನ ಯುವ ಬ್ರಿಗೇಡ್ ಮಾಡ್ತಾರೆ. ಯುವ ಬ್ರಿಗೇಡ್ ಮಾಡ್ತಾರೆ ಅವಾಗ. ಅಲ್ಲಿಂದ ಸ್ಟಾರ್ಟ್ ಆಗುತ್ತೆ ನೋಡಿ ಇವನ್ ಪುಂಗ್ಲಿ ಆಟಗಳು, ಪುಂಗ್ಲಿ ಕಥೆಗಳು. ಬರೀ ಸುಳ್ಳು ಸುಳ್ಳು ಸುಳ್ಳು. ನಿಮಗೆ ಗೊತ್ತಲ್ಲ, ಸತ್ಯ ತಲೆ ಮಾಡ್ದಂಗೆ ಸುಳ್ಳು ಹೇಳಕ್ ಸ್ಟಾರ್ಟ್ ಮಾಡ್ದ, ಒಂದಷ್ಟು ಅಮಾಯಕ ಹುಡುಗರನ್ನ ತಲೆ ಕೆಡ್ಸಕ್ಕೆ ಸ್ಟಾರ್ಟ್ ಮಾಡ್ದ. ಆಮೇಲೆ ನಾನು ಇದರಲ್ಲಿ ಹೇಳ್ಬೋದೇನೋ ಗೊತ್ತಿಲ್ಲ, ಇವನ ಹಿನ್ನೆಲೆ ಏನು ಅಂತ ಹೇಳ್ತೀನಿ ಅಂತ ಹೇಳಿದೆ. ಅದಕ್ಕಿಂತ ಮುಂಚೆ ಈ ನರೇಶ್ ಶೆಣೈ ಹೆಸರು ಬಂದಿದ ತಕ್ಷಣ ಈ ವಿನಾಯಕ ಬಾಳಿಗಂತ ಹೇಳೋಣ, ಗೊತ್ತಲ್ಲ, ವಿನಾಯಕ ಬಾಳಿಗನ ಕೊಲೆ ಕೇಸು ಇಡೀ ರಾಜ್ಯದಲ್ಲಿ ದೊಡ್ಡ ಮಟ್ಟದ ಸೌಂಡ್ ಮಾಡ್ತು. ಅವನೇನು ಬೇರೆ ಜಾತಿಯವನೆಲ್ಲ, ಬೇರೆ ಧರ್ಮದನಲ್ಲ, ಅವರು ಸಹ ಸಂಘ ಪರಿವಾರ ಹಿನ್ನೆಲೆಯಿಂದ ಬಂದಂಥವ್ರು. ಆದರೆ ಅವರು ಗೌಡ ಸಾರಸ್ವತ ಬ್ರಾಹ್ಮಣರು. ಗೌಡ ಸಾರಸ್ವತ ಬ್ರಾಹ್ಮಣರು ಮಂಗಳೂರಲ್ಲಿ ವೆಂಕಟರಮಣ ದೇವಸ್ಥಾನ ಇತಿಹಾಸ ಪ್ರಸಿದ್ಧಿ ಅದು. ಅದನ್ನ ಒಂದು ರೀತಿ ನಮ್ಮಲ್ಲಿ ಹೆಂಗೆ ನಮ್ಮ ಹಳೆ ಮೈಸೂರಲ್ಲಿ ನಮ್ಮ ಹಾಸನ ಕಡೆ ಹಳೆ ಅಲ್ಲಿ ಚಿಕ್ಕ ತಿರುಪತಿ ಅಂತ ಒಂದಿದೆ, ಭಾಳ ಫೇಮಸ್ ಆ ಭಾಗದಲ್ಲೆಲ್ಲ, ಅರಸೀಕೆರೆ ಹತ್ರ. ಹಂಗೆ ಆ ಕಡೆ ತಿರುಪತಿ ಅನ್ನೋ ಥರ ಭಾಳ ಪ್ರಸಿದ್ಧವಾಗಿರುತ್ತೆ ವೆಂಕಟರಮಣ ದೇವಸ್ಥಾನ. ಅಲ್ಲಿ ಈ ವಿನಾಯಕ ಬಾಳಿಗನ ತಂದೆ ಅರ್ಚಕರಾಗಿರ್ತಾರೆ. ಅಲ್ಲೇ ದೇವಸ್ಥಾನ ಹತ್ರ ಒಂದು ಸಣ್ಣ ಮನೆನ ಕೊಟ್ಟಿರ್ತಾರೆ ಅವ್ರಿಗೆ. ಅವ್ರು 4 ಜನ ಹೆಣ್ಮಕ್ಳು ಇವ್ರು ಇರ್ತಾರೆ. ಆದರೆ ಅವರು RTA ಕಾರ್ಯಕರ್ತ. ಆತ RTA ಕಾರ್ಯಕರ್ತ. ಅಲ್ಲೂ ಅಷ್ಟೇ ದೇವಸ್ಥಾನ ಯಥೇಚ್ಛ ದುಡ್ಡು ಬರ್ತಾ ಇರುತ್ತಲ್ಲ, ಆ ಕಾರಣಕ್ಕೆ ಭ್ರಷ್ಟಾಚಾರಗಳು ನಡೆಯುತ್ತೆ, ತುಂಬ ಗೋಲ್ಮಾಲ್ ನಡೆಯುತ್ತೆ. ಅಷ್ಟೇ ಅಲ್ಲ, ಈತನ ನೋಡ್ಕೊಂಡು ಸುಮ್ಮನೆ ಇರೋಕ್ಕಾಗಲ್ಲ. ಸಿದ್ಧಾಂತ ಏನೇ ಇರ್ಬೋದು, ಸಿದ್ಧಾಂತ ಬೇರೆ ಆದರೂ ಕೆಲವು ಪ್ರಾಮಾಣಿಕರು ಇರಬಾರ್ದು ಅಂತ ಏನಿಲ್ಲ. ಈತ RTA ಆಗ್ತಾ ಇರ್ತಾನೆ, ಇವರಿಗೆಲ್ಲ ಒಂದು ರೀತಿ ತುಂಬ ನುಂಗಲಾದ ತುತ್ತಾಗ್ತಾ ಇರ್ತಾನೆ. ಇಷ್ಟು ವೆಂಕಟರಮಣ ಸ್ವಾಮಿ ದೇವಸ್ಥಾನ ಅಷ್ಟೇ ಅಲ್ಲ, ಬೇರೆ ಬೇರೆ ವಿಚಾರಗಳನ್ನು ಸಹ ಅಕ್ರಮಗಳನ್ನ ಬಯಲಿಗೆ ಎಳಿತಾ ಇರ್ತಾನೆ. ಇದ್ರಲ್ಲಂತೂ ದೊಡ್ಡ ಮಟ್ಟದಲ್ಲಿ ತಿರುಗಿ ಬೀಳ್ತಾನೆ. ಆವಾಗ ಕೊಲೆ ಆಗುತ್ತೆ. ಇದೇ ನರೇಶ್ ಶೆಣೈ ಎಲ್ಲ ಕೊಲೆ ಮಾಡ್ತಾರೆ. ಅವಾಗ ಹಿಂದೂ ಆಗಿರ್ಲ್ವ ಅವನು? ಹೇಳ್ರಪ್ಪ, ಯಾಕೆ ಬಂದ್ರಿ ಮತ್ತೆ? ಸರಿ, ಎಂಥ ಪರಿಸ್ಥಿತಿ ಆಗೋಯ್ತು ಅಂದ್ರೆ, ಕೆಲವು ದಿನಗಳಲ್ಲಿ ಅವ್ರ ಅಪ್ಪ ಅಮ್ಮ ಸತ್ತೋಗ್ತಾರೆ. ಆಮೇಲೆ 4 ಜನ ಹೆಣ್ಮಕ್ಳು, ಇವ್ರು ತಂಗಿರ್ತಾರೆ. ಇವತ್ತಿಗೂ ಮದುವೆ ಆಗಿಲ್ಲ ರೀ, ಈ ಕ್ಷಣಕ್ಕೂ ಮದುವೆ ಆಗಿಲ್ಲ.
ಬೆಂಗಳೂರಿಗೆಲ್ಲ ಪಾದಯಾತ್ರೆ ಬರ್ತಾರೆ ಅವರು ನ್ಯಾಯಕ್ಕೋಸ್ಕರ. ಈಗ ಬಹುಶಃ ಶರಣಯ್ಯನಿಗೆ ಅವನಿಗೆ ಶಿಕ್ಷೆ ಆಗುತ್ತೆ ಅಂತ ಅನ್ಕೋತೀನಿ. ಅವನಿಗೆ ಎಲ್ಲ ತನಿಖೆಯಲ್ಲಿ ಆಗಿದೆ, ಆಗುತ್ತೆ. ಇವನಿಗೆ ಬೇಲ್ ಕೊಟ್ಟು ತುಂಬಾ ಖುಷಿಯಿಂದ ಕುಪ್ಪಳಿಸ್ಕೊಂಡು ಕೈ ಹಿಡ್ಕೊಂಡು ಕರ್ಕೊಂಬರೋಣ. ಈ ಫೋಟೋಗಳು ಎಲ್ಲ ಕಡೆ ಓಡಾಡ್ತಾರೆ ಸೋಷಿಯಲ್ ಮೀಡಿಯಾದೆಲ್ಲ ನೋಡಿರ್ಬೋದು. ಇದೇ ನರೇಶ್ ಶೆಣೈಯನ್ನ ಕೈ ಹಿಡ್ಕೊಂಡು ಕರ್ಕೊಂಬರ್ತಾ ಇರ್ತಾನೆ ಸೂಲಿಬೆಲೆ. ಒಬ್ಬ ಕೊಲೆಗಾರನನ್ನ ಕೈ ಹಿಡ್ಕೊಂಡಾತ ಕರ್ಕೊಂಬರ್ತಾ ಇರ್ತಾನೆ ಬೇಲ್ ಕೊಡಿಸ್ಕೊಂಡು. ಅರ್ಥ ಆಯ್ತಾ ನಿಮಗೆ? ಇಷ್ಟೆಲ್ಲ ಹೇಳಿದ್ಮೇಲೆ ನಾನು ಇವ್ನ ಹಿನ್ನೆಲೆ ಹೇಳ್ಬೇಕಲ್ವಾ? ನಾನು ಅವಾಗಲೇ ಹೇಳಿದೆ, ಎಷ್ಟೋ ಜನಕ್ಕೆ ಗೊತ್ತಿಲ್ಲ ಇವನ ಹಿನ್ನೆಲೆ, ಏನೇನೋ ಅನ್ಕೊಂಡ್ಬಿಟ್ಟಿದ್ದಾರೆ. ಇವನ ಹಿನ್ನೆಲೆ ಏನು ಗೊತ್ತಾ? ಅದು ಈ ವಿಡಿಯೋದ ಬೇಡ, ಲೆಂತಿ ಆಗುತ್ತೆ. ನಾನು ಮತ್ತೆ ನಾಳೆ ಹೇಳ್ತೀನಿ, ದಯವಿಟ್ಟು ಕೇಳಿಸ್ಕೊಳ್ಳಿ, ಇಂಟ್ರೆಸ್ಟ್ ಆಗಿದೆ. ಎಷ್ಟೋ ಜನಕ್ಕೆ ಗೊತ್ತಿಲ್ಲ, ತುಂಬ ಜನಕ್ಕೆ ಇವನ ಹಿನ್ನೆಲೆ ಗೊತ್ತಿಲ್ಲ. ಇವನು ಯಾರು, ಇವನು ಬಾಡ್ ತಿಂತಾನ ಬಾಡ್ ತಿನ್ನಲ್ವಾ, ಇವನು ಬ್ರಾಹ್ಮಣರ ಶ್ರೇಷ್ಠನ ಕನಿಷ್ಠನ ಅಥವಾ ಬ್ರಾಹ್ಮಣರೇನ ಅಂತ ಅಲ್ವಾ, ಇವನು ಸ್ಥಾನಮಾನ ಏನು, ಯಾಕೆ ಇವನಿಗೆ ರಾಜಕೀಯ ಟಿಕೆಟ್ ಕೊಡಲ್ಲ, ಯಾಕೆ ಎಲೆಕ್ಷನ್ ಟಿಕೆಟ್ ಕೊಡಲ್ಲ ಇವನಿಗೆ, ಬರೀ ಕೂಗುಮಾರಿ ಕೆಲಸನೇ ಇವನದು, ಇವನು ಯಾಕೆ ತನ್ನ ಜಾತಿನ ಎಲ್ಲೂ ಹೇಳ್ಕೊಳಕ್ ಹೋಗಲ್ಲ. ಎಲ್ಲನೂ ನಾಳೆ ನೋಡೋಣ. ಇನ್ನೊಂದಷ್ಟು ಇವನು ವಿಚಾರಗಳು ಹೇಳ್ತೀನಿ. ಒಟ್ಟಾರೆ ನಾಳೆ ಇವನ ಹಿನ್ನೆಲೆಯನ್ನು ನಾನು ಹೇಳ್ತಾ ಹೋಗ್ತೀನಿ. ನಮಸ್ಕಾರ.